Rani Karnavati was in danger. You know, her kingdom was small. It was attacked by somebody else. She sent a small piece of thread to King Humayun, a Moghal emperor, saying that I am in danger. Please consider me as your sister and please do come and protect me.
Moghal ದೊರೆ ಹುಮಾಯೂನ್ನಿಂದ ರಾಖಿ ಹಬ್ಬ ಹುಟ್ಕೊಂತು ಅನ್ನೋ ಅರ್ಥದ ಕಥೆಯನ್ನ ಹಂಚಿಕೊಂಡಿದ್ದ ರಾಜ್ಯಸಭೆ ಸಂಸದೆ Sudhamurthy ವಿರುದ್ಧ ಈಗ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿರೋ ಬೆನ್ನಲ್ಲೇ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ರಕ್ಷಾ ಬಂಧನಕ್ಕೆ Humayun ಕಾರಣ ಅಲ್ಲ ಅಂತ ನೆಟ್ಟಿಗರು ಟೀಕೆ ಮಾಡ್ತಾ ಇದ್ದ ಹಾಗೆ ಎಚ್ಚೆತ್ತುಕೊಂಡ Sudhamurthy ಎಕ್ಸ್ ಪೋಸ್ಟ್ ಮೂಲಕ ಸ್ಪಷ್ಟನೆ ಕೊಟ್ಟಿದ್ದಾರೆ. ರಕ್ಷಾ ಬಂಧನದ ಹಿಂದಿರೋ ಅನೇಕ ಕಥೆಗಳಲ್ಲಿ ಒಂದನ್ನ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಆ ಕಥೆಗೂ ಮುನ್ನವೇ ನಮ್ಮ ನೆಲದಲ್ಲಿ ರಕ್ಷಾ ಬಂಧನ ಸಂಸ್ಕೃತಿ ಇತ್ತು ಅನ್ನೋ ಮೂಲಕ ರಾಖಿ ಹಬ್ಬಕ್ಕೆ Humayun ಕಾರಣ ಅನ್ನೋದನ್ನ ಅಲ್ಲಗಳೆದಿದ್ದಾರೆ. ರಕ್ಷಾ ಬಂಧನದಂದು ನಾನು ಹಂಚಿಕೊಂಡ ಕಥೆ ಹಬ್ಬಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳಲ್ಲಿ ಒಂದಾಗಿದೆ. ಖಂಡಿತವಾಗೂ ಅದೇ ಮೂಲ ಕಥೆ ಅಲ್ಲ. ನಾನು ವಿಡಿಯೋ ಕ್ಲಿಪ್ನಲ್ಲಿ ಹೇಳಿದಂತೆ ರಕ್ಷಾ ಬಂಧನ ಈಗಾಗಲೇ ಈ ನೆಲದ ಸಂಪ್ರದಾಯ ಆಗಿತ್ತು. ರಕ್ಷಾ ಬಂಧನದ ಹಿಂದಿನ ಸುಂದರ ಸಂಕೇತದ ಬಗ್ಗೆ ನಾನು ಬೆಳೆಯುವಾಗ ಕೇಳಿದ ಅನೇಕ ಕಥೆಗಳಲ್ಲಿ ಒಂದನ್ನ ಹೈಲೈಟ್ ಮಾಡೋದು ನನ್ನ ಉದ್ದೇಶ ಆಗಿತ್ತು. ರಕ್ಷಾ ಬಂಧನ ನಮ್ಮ ಪ್ರೀತಿಯ ದೇಶದ ಸಮಯ ಮತ್ತು ಸಂಸ್ಕೃತಿಯನ್ನ ಮೀರಿದ ಹಳೆಯ ಸಂಪ್ರದಾಯ. ಆ ಬಗ್ಗೆ ನಾನು ಹೆಮ್ಮೆ ಪಡ್ತೀನಿ ಅಂತ ಬರೆದುಕೊಂಡಿದ್ದಾರೆ. ಇದಕ್ಕೂ ಮುಂಚೆ Sudhamurthy ಏನ್ ಕಥೆ ಹೇಳಿದ್ರು ಗೊತ್ತಾ?
Raksha Bandhan or Rakhi is one of the important festival according to me, where a sister ties a, a thread. It need not be a huge one. Even a thread is fine, indicating that in case of my difficulties, you should be always there to help me. Or siblings are so important in life. It goes back. Rani Karnavati was in danger. You know, her kingdom was small. It was attacked by somebody else. She did not know what to do. She sent a small piece of thread to King Humayun, a Moghal emperor, saying that I am in danger. Please consider me as your sister and please do come and protect me. Humayun did not know what is it. He asked because he came from different country. So he asked, what is this? The local people said, it is a call of a sister to a brother, to like a S O S kind. And that's the custom of the land. He said, okay, if that is the case, I want to go and help Rani Karnavati. He left Delhi and he came to her kingdom, but he was little late. In those days, there was no aeroplane. He has to come only by horse. She was no more. But this idea of when you are in distress, send a thread indicating somebody should come and help me means a lot. And even today, particularly in northern India, this is a custom that a sister will travel any distance to tie the Rakhi or Raksha Bandhan. And the brother should give her something which he will hold in his hand.
ರಾಣಿ ಕರ್ಣಾವತಿ ಅಂದ್ರೆ ಮೇವಾರ್ ಸಾಮ್ರಾಜ್ಯದಲ್ಲಿ ಅಪಾಯದಲ್ಲಿದ್ದಾಗ ಆಕೆಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಆಕೆ ರಾಜ್ಯ ಚಿಕ್ಕದಾಗಿತ್ತು ಮತ್ತು ಆಕ್ರಮಣಕ್ಕೆ ಒಳಗಾಗಿತ್ತು. ಆಗ ಆಕೆ Moghal ಚಕ್ರವರ್ತಿ ಹುಮಾಯೂನ್ಗೆ ಒಂದು ಸಣ್ಣ ದಾರವನ್ನ ಕಳಿಸ್ತಾಳೆ. ನಾನು ಅಪಾಯದಲ್ಲಿದ್ದೇನೆ, ದಯವಿಟ್ಟು ನಮ್ಮನ್ನ ನಿಮ್ಮ ಸಹೋದರಿ ಅಂತ ಪರಿಗಣಿಸಿ ಬಂದು ನನ್ನನ್ನ ರಕ್ಷಿಸಿ ಅಂತ ಬೇಡ್ಕೊಳ್ತಾಳೆ. ಹುಮಾಯೂನ್ಗೆ ದಾರ ಏನೆಂದು ತಿಳಿದಿರೋದಿಲ್ಲ. ಆತ ಬೇರೆಯವರ ಬಳಿ ಏನಿದು ಅಂತ ಕೇಳ್ತಾನೆ. ಆಗ ಸ್ಥಳೀಯರು ಇದು ಸಹೋದರನಿಗೆ ಸಹೋದರಿಯ ಕರೆ ಅಂತ ಹೇಳ್ತಾರೆ. ಇದು ಈ ಭೂಮಿಯ ಸಂಪ್ರದಾಯವಾಗಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ನಾನು ರಾಣಿ ಕರ್ಣಾವತಿಗೆ ಸಹಾಯ ಮಾಡ್ತೀನಿ ಅಂತ Humayun ಹೊರಡ್ತಾನೆ. ಆದ್ರೆ ಆತ ಸಮಯಕ್ಕೆ ಅಲ್ಲಿಗೆ ತಲುಪೋದಕ್ಕೆ ಸಾಧ್ಯವಾಗ್ಲಿಲ್ಲ. ಅಷ್ಟರಲ್ಲಿ ಕರ್ಣಾವತಿ ನಿಧನರಾದ್ರು ಅಂತ ವಿಡಿಯೋದಲ್ಲಿ ಹೇಳಿದ್ರು. Sudhamurthy ಯವರ ಈ ಕತೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ರಕ್ಷಾಬಂಧನದ ಇತಿಹಾಸ ಮಹಾಭಾರತದಲ್ಲಿದೆ ಅಂತ ಒಬ್ರು ತರಾಟೆಗೆ ತೆಗೆದುಕೊಂಡಿದ್ರು. ಹಾಗೆ ಮೊಘಲರಿಂದ ರಕ್ಷಾಬಂಧನ ಹುಟ್ಕೊಂಡಿಲ್ಲ, ಪೂರ್ತಿ ಅಧ್ಯಯನ ಮಾಡಿ ಮಾಹಿತಿ ಕೊಡಿ ಅಂತ ಅನೇಕ ಮಂದಿ Sudhamurthy ಯವರನ್ನ ಟ್ರೋಲ್ ಕೂಡ ಮಾಡಿದ್ರು. ಈಗ Sudhamurthy ಯವರು ಮತ್ತೊಂದು ಪೋಸ್ಟ್ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.